ತಾವು ಐದು ವರ್ಷ CM ಆಗಿರ್ತೀರಿ.
ಹೌದು, ನಾನೇ. ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ. ಅವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ.
ರಾಜ್ಯ ಸರ್ಕಾರದಲ್ಲಿ ಹೊಗೆಯಾಡ್ತಾ ಇದ್ದ ಸಿಎಂ ಬದಲಾವಣೆಯ ಚರ್ಚೆಗೆ ಸದ್ಯಕ್ಕಂತೂ ತೆರೆ ಬಿದ್ದಿರೋ ರೀತಿ ಕಾಣಿಸ್ತಾ ಇದೆ. ಆದರೆ ಎಷ್ಟು ದಿನಗಳ ಕಾಲ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದ್ದ ಹಾಗೆ ಕಾಣಿಸ್ತಾ ಇದ್ರೂನು ಒಳಗೊಳಗೆ ಏನೂ ಸರಿ ಇಲ್ಲ ಅನ್ನೋದು ಬಹಿರಂಗವಾಗಿರೋ ಸತ್ಯ. ಸಿದ್ದರಾಮಯ್ಯನವರನ್ನ ಬದಲಿಸಿ ಆ ಸ್ಥಾನಕ್ಕೇರೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು DK Shivakumar ಅವರು. ಆದರೆ ಈಗ ತಮ್ಮ ಪಟ್ಟಿನಿಂದ ಹಿಂದೆ ಸರಿದಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ನ ಶಾಂತಿ ಸಂಧಾನ ಪ್ರಯತ್ನ ಸದ್ಯಕ್ಕಂತೂ ಸಕ್ಸಸ್ ಆಗಿದೆ ಅಂತ ಹೇಳಬಹುದು. ಹೈಕಮಾಂಡ್ ಕಳುಹಿಸಿದ್ದ ಹಿರಿಯ ನಾಯಕ ರಣದೀಪ್ ಸಿಂಗ್ Surjewala ಸಿದ್ದರಾಮಯ್ಯ ಹಾಗೆ ಡಿಕೆಶಿಯ ನಡುವೆ ಸಂಧಾನ ನಡೆಸುವುದರಲ್ಲಿ ಸಕ್ಸಸ್ ಕಂಡಿದ್ದಾರೆ. Surjewala ಸಿದ್ದರಾಮಯ್ಯನವರನ್ನ ಬದಲಿಸೋ ಯಾವುದೇ ಪ್ಲಾನ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ಈಗ ನಾನೇ ಐದು ವರ್ಷ CM ಅಂತ ಹೇಳಿರೋದು ಕೂಡ ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿದ್ರೆ, DK Shivakumar ಅವರು I have no option ಅಂತ ಹೇಳಿರೋದು ಕಾಂಗ್ರೆಸ್ ಪಾಳೆಯದಲ್ಲಿ ಒಂದಷ್ಟು ಚರ್ಚೆಗೂ ಕಾರಣವಾಗ್ತಾ ಇದೆ. ಅಂದ್ರೆ ಡಿಕೆಶಿ ತಣ್ಣಗಾಗ್ಬಿಟ್ರ, ಸೈಲೆಂಟ್ ಆಗ್ಬಿಟ್ರ, ಆಟದಿಂದ ಹಿಂದೆ ಸರಿದ್ಬಿಟ್ರ? ರಾಜಕೀಯ ಚದುರಂಗದಾಟದಲ್ಲಿ ದಾಳ ಉರುಳಿಸೋದ್ರಲ್ಲಿ ಡಿಕೆಶಿ ಎತ್ತಿದ ಕೈ, ಅನ್ಕೊಂಡಿದ್ದನ್ನ ಸಾಧಿಸದೆ ಬಿಡದ ಛಲವಾದಿ, ಟ್ರಬಲ್ ಶೂಟರ್ ಅಂಥ ಡಿಕೆಶಿ ಸುಮ್ಮನಾಗ್ಬಿಟ್ರ ಅಂತ ಒಂದಷ್ಟು ಆಶ್ಚರ್ಯಕ್ಕೂ ಕೂಡ ಅವರ ನಡೆ ಕಾರಣ ಆಗತ್ತೆ. ಹಾಗಿದ್ರೆ ಈಗ ಸೈಲೆಂಟ್ ಆಗಿರುವಂಥ ಡಿಕೆಶಿ ಏನ್ ಪ್ಲಾನ್ ಮಾಡ್ಕೊಂಡಿರಬಹುದು? ಅವರ ಮೌನದ ಹಿಂದಿನ ಮರ್ಮ ಏನು ಅನ್ನೋದು ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಆದ್ರೂ ತಮ್ಮ ಬೆಂಬಲಕ್ಕಿರೋ ಶಾಸಕರ ಸಂಖ್ಯೆ ಬಗ್ಗೆ ಹೈಕಮಾಂಡ್ ಮುಂದೆ ಪರೋಕ್ಷವಾಗಿ ಪ್ರದರ್ಶಿಸಿ ತಮ್ಮ ಸಾಮರ್ಥ್ಯವನ್ನ ಒರೆಗೆ ಹಚ್ಚೋ ಕಾರ್ಯಕ್ಕೂ ಕೂಡ ಸಿದ್ದರಾಮಯ್ಯನವರು ಮುಂದಾಗಬಹುದು. ಹಾಗೆ DK Shivakumar ಅವರು ಕೂಡ ಮುಂದಾದ್ರೆ ಅದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಸಿಎಂ ಬದಲಾವಣೆಯ ಬಗ್ಗೆ ನವೆಂಬರ್ ಕ್ರಾಂತಿ ಅನ್ನೋ ಚರ್ಚೆಗೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಸಿದ್ದರಾಮಯ್ಯನವರು ಕೂಡ ರೆಡಿಯಾಗಿದ್ದಾರೆ. ಅದರ ಮೊದಲ ಭಾಗವೇ ನಾನೇ ಐದು ವರ್ಷ CM ಅಂತ ಹೇಳ್ಕೊಂಡಿರೋದು. ಎರಡನೇ ಭಾಗವಾಗಿ ಶಾಸಕರ ಬಲಾಬಲ ಪ್ರದರ್ಶನದ ತಂತ್ರಗಾರಿಕೆಯನ್ನ ರೂಪಿಸೋದು. ನವೆಂಬರ್ ತನಕ ಕಾಯದೆ ಆದಷ್ಟು ಬೇಗ ಹೈಕಮಾಂಡ್ ಮುಂದೆ ಶಾಸಕರ ಬಲ ಪ್ರದರ್ಶನಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಅಂದ್ರೆ DK Shivakumar ಅವರ ಚಾಣಕ್ಷತನ, ಚತುರತನ, ಒಳಗೊಳಗೆ ಮಾಡುವಂತಹ ಪ್ಲಾನ್ಗಳು, ರಣತಂತ್ರಗಳ ಬಗ್ಗೆ ಸಿದ್ದರಾಮಯ್ಯನವರಿಗೆ ಚೆನ್ನಾಗೇ ಅರಿವಿದೆ. ಅವರ ನಿಗೂಢ ನಡೆಯನ್ನ ಕಡೆಗಣಿಸೋ ಹಾಗಿಲ್ಲ. ಹೀಗಾಗಿ ಈಗಲಿಂದಾನೇ ತಯಾರಿ ಮಾಡಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ರೆಡಿಯಾಗಿದ್ದಾರೆ ಅಂತಾನೆ ಮೂಲಗಳು ಹೇಳ್ತಾ ಇವೆ. ಐದು ವರ್ಷ ನಾನೇ CM ಅಂತ ಬಹಿರಂಗ ಹೇಳಿಕೆಯನ್ನ ಕೊಟ್ರೂನು ಡಿಸಿಎಂ DK Shivakumar ಅವರು ಯಾವುದೇ ಅಸಮಾಧಾನವನ್ನ ಹೊರಹಾಕ್ಲಿಲ್ಲ. ನನ್ ಮುಂದೆ ಬೇರೆ ಆಯ್ಕೆಗಳಿಲ್ಲ, ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ನಿಗೂಢ ನಡೆಯ ಹಿಂದೆ ಯಾವ ಕಾರ್ಯತಂತ್ರ ಇರಬಹುದು ಅನ್ನೋ ಆತಂಕ ಸಿಎಂ ಸಿದ್ದರಾಮಯ್ಯನವರಿಗೂ ಇದೆ, ಅವರ ಬೆಂಬಲಿಗರಿಗೂ ಇದೆ.
ಹೀಗಾಗೇನೆ ಶಾಸಕರ ಶಕ್ತಿ ಪ್ರದರ್ಶನ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. DK Shivakumar ಅವರು ಅಷ್ಟು ಸಲೀಸಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ರೂ ಡಿಸೆಂಬರ್ನಲ್ಲಿ ಸಿಎಂ ಸ್ಥಾನ ಬದಲಾವಣೆ ಖಚಿತ ಅಂತ ಡಿಕೆಶಿ ಬೆಂಬಲಿಗ ಶಾಸಕರೇ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಹೈಕಮಾಂಡ್ ತನ್ನ ನಿರ್ಧಾರವೇ ಅಂತಿಮ ಅಂತ ಹೇಳಿರೋ ಹಿನ್ನೆಲೆಯಲ್ಲಿ ಶಾಸಕರ ಬಲಾಬಲ ಪ್ರದರ್ಶನ ಬೆಂಬಲ ಪರೀಕ್ಷೆಗೆ CM Siddaramaiah ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಈ ಸಿಎಂ ಬದಲಾವಣೆ ಬಗ್ಗೆ, ಪವರ್ ಶೇರಿಂಗ್ ಬಗ್ಗೆ ಮಾತನಾಡ್ತಾ ಇರಬೇಕಾದ್ರೆ ಇದು ಹೈಕಮಾಂಡ್ ನಿರ್ಧಾರವಾಗತ್ತೆ, ನಮ್ಮದೇನು ಇಲ್ಲ ಇದರಲ್ಲಿ, ನಮ್ಮ ಪಾತ್ರ ಇಲ್ಲ, ಹೈಕಮಾಂಡ್ ನಿರ್ಧಾರ ಅಂತಿಮ ಅಂತ ಹೇಳ್ತಾ ಇದ್ರು. ಆದ್ರೆ ಏಕಾಏಕಿಯಾಗಿ ಈಗ ಐದು ವರ್ಷ ನಾನೇ ಸಿಎಂ ಅಂತ ಮಾಧ್ಯಮಗಳ ಮುಂದೆ ಆತ್ಮವಿಶ್ವಾಸದಿಂದ ಬೀಗ್ತಾ ಹೇಳ್ತಾ ಇದ್ದಾರೆ ಅಂದ್ರೆ ಕುರ್ಚಿ ಗಟ್ಟಿ ಮಾಡಿಕೊಳ್ಳೋ ತಯಾರಿ ನಡೀತಾ ಇದೆ, ಅದು ಸಕ್ಸಸ್ ಆಗುತ್ತೆ ಅನ್ನೋದು ಸಿದ್ದರಾಮಯ್ಯನವರಿಗಿರೋ ಆತ್ಮವಿಶ್ವಾಸ ಅಂತ ಹೇಳಬಹುದು. ಕಾಂಗ್ರೆಸ್ನ ನೂರ ಮೂವತ್ತೆಂಟು ಶಾಸಕರಲ್ಲಿ ಅಗಾಧ ಸಂಖ್ಯೆಯ ಶಾಸಕರ ಬೆಂಬಲ ಇದ್ರೂನು DK Shivakumar ಯಾಕೆ ಸಿಎಂ ರೇಸ್ನಿಂದ ಹಿಂದೆ ಸರಿದ್ರು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಡಿಸಿಎಂ DK Shivakumar ಅವರು ಹೈಕಮಾಂಡ್ ಮಟ್ಟದಲ್ಲಿ ತೆರೆ ಮರೆಯ ಲಾಬಿ ಆರಂಭ ಮಾಡಿರೋದು, ಹಾಗೆ ಸಿಎಂ ಬದಲಾವಣೆ ವಿಚಾರದಲ್ಲಿ ವಿವಾದ ಸೃಷ್ಟಿಸಿ ಈಗ ತಟಸ್ಥರಾಗಿರೋದು ಸಿದ್ದರಾಮಯ್ಯನವರ ಬೆಂಬಲಿಗರ ಅನುಮಾನಕ್ಕೆ ಒಂದಷ್ಟು ಕಾರಣವಾಗಿದೆ. ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವರನ್ನ ಮೀರಿ ಏನಾದರೂ ತೀರ್ಮಾನ ಮಾಡೋ ಆತಂಕ ಕೂಡ ಕಾಡ್ತಾ ಇದೆ. ಹೀಗಾಗಿ ಶಾಸಕರ ಬೆಂಬಲದ ದಾಳ ಉರುಳಿಸೋದಕ್ಕೆ ಸಿದ್ದರಾಮಯ್ಯ ಪ್ಲಾನ್ ರೆಡಿ ಮಾಡ್ತಾ ಇದ್ದಾರೆ. ಸಿಎಂ ಬದಲಾವಣೆ ವಿಚಾರದಲ್ಲಿ ಏನೇ ತೀರ್ಮಾನ ಕೈಗೊಂಡ್ರೂ ಶಾಸಕರ ಅಭಿಪ್ರಾಯ ಪಡೆಯಲೇಬೇಕು ಅನ್ನೋ ಸಂದೇಶ ರವಾನೆ ಮಾಡೋದು ಕೂಡ ಈ ಕಾರ್ಯತಂತ್ರದ ಒಂದು ಭಾಗ ಅಂತ ಹೇಳಲಾಗ್ತಿದೆ. ಶಾಸಕರ ಅಭಿಪ್ರಾಯವನ್ನ ಬಿಟ್ಟು ಹೈಕಮಾಂಡ್ ಯಾವುದೇ ತೀರ್ಮಾನವನ್ನ ಮಾಡಬಾರದು. ಇನ್ ಕೇಸ್ ಶಾಸಕರ ಅಭಿಪ್ರಾಯವನ್ನ ಪಡೆದುಕೊಳ್ಳದೆ ಡಿಸೈಡ್ ಮಾಡಿಬಿಟ್ರೆ ಮುಂದಿನ ಬೆಳವಣಿಗೆಗೆ ನಾವು ಜವಾಬ್ದಾರರಲ್ಲ ಅನ್ನೋ ಸಂದೇಶವನ್ನ ರವಾನಿಸೋದಕ್ಕೆ ಸಿದ್ದರಾಮಯ್ಯ ಹಾಗೆ ಅವರ ಪಡೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಸಿಎಂ ಸ್ಥಾನದ ವಿಚಾರದಲ್ಲಿ ಸಹಜವಾಗಿ ಸಿದ್ದರಾಮಯ್ಯ ಪರ ಹೆಚ್ಚು ಬೆಂಬಲ ಇದೆ ಅನ್ನೋದನ್ನ ನೋಡಬಹುದು. DK Shivakumar ಅವರಿಗೆ ಶಾಸಕರ ಬೆಂಬಲ ಅಷ್ಟೊಂದಿಲ್ಲ. ಅಂದ್ರೆ ಸಿದ್ದರಾಮಯ್ಯನವರಿಗೆ ಕಂಪೇರ್ ಮಾಡಿದ್ರೆ ಡಿಕೆ ಪರ ನಿಲ್ಲೋ ಶಾಸಕರ ಸಂಖ್ಯೆ ಕಮ್ಮಿ ಅಂತ ಹೇಳ್ಬೋದು. ಇದು ಹೈಕಮಾಂಡ್ಗೂ ಕೂಡ ಚೆನ್ನಾಗಿ ಗೊತ್ತು. ಹೀಗಾಗಿ ಶಾಸಕರ ಶಕ್ತಿ ಪ್ರದರ್ಶನವೇ ಉತ್ತಮ ಆಯ್ಕೆ ಅನ್ನೋದನ್ನ ಮನಗಂಡು ಸಿಎಂ ಸಿದ್ದರಾಮಯ್ಯನವರು ಪಟ್ಟು ಹಿಡಿಯೋ ಸಾಧ್ಯತೆ ಇದೆ ಅಂತ ಹೇಳಬಹುದು. ಆದ್ರೆ ಸಿದ್ದರಾಮಯ್ಯನವರಿಗೆ ಒಂದು ಆತಂಕ ಇದ್ದೇ ಇದೆ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ Surjewala ಅವರು DK Shivakumar ಜೊತೆ ಒಳ್ಳೆ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಸೊ ಇದು ಸಿದ್ದರಾಮಯ್ಯ ಬಣದಲ್ಲಿ ಇರೋ ಒಂದು ಅಸಮಾಧಾನ. ಈ ಹಿಂದೆ ಕೂಡ ಸಿದ್ದರಾಮಯ್ಯನವರ ಪರ ನಾಯಕರ ಬಹಿರಂಗ ಹೇಳಿಕೆ, ಔತಣಕೂಟ ಆಯೋಜನೆಗೆ Surjewala ಬ್ರೇಕ್ ಹಾಕಿದ್ರು. ರಾಜ್ಯ ಉಸ್ತುವಾರಿ Surjewala ಅವರು DK Shivakumar ಅವರ ಆಣತಿಯಂತೆ ನಡೀತಾ ಇದ್ದು, ಉಸ್ತುವಾರಿ ಬದಲಾಯಿಸುವುದಕ್ಕೂ ಹೈಕಮಾಂಡ್ ಮೇಲೆ ಒತ್ತಡ ಹೇರಬೇಕು ಅಂತ ಸಿಎಂ ಪರ ನಾಯಕರು ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿಕೊಂಡಿದ್ರು. ಆದರೆ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಸಹಕಾರ ಸಚಿವ KN Rajanna ಅವರು ವಿಧಾನಸಭೆಯಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ರಿಂದ ಹೈಕಮಾಂಡ್ ಅಸಮಾಧಾನಗೊಂಡಿತ್ತು.
ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕರು ಹೈಕಮಾಂಡ್ ನಾಯಕರಿಗೂ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಿದ್ದಾರೆ ಅನ್ನೋ ರಾಜಣ್ಣ ಹೇಳಿಕೆಯಿಂದ ತೀವ್ರ ಮುಜುಗರ ಫೇಸ್ ಮಾಡೋ ಹಾಗಾಗಿತ್ತು. ಅಂದಿನಿಂದ ಸ್ವಲ್ಪ ದಿನಗಳ ತನಕ ಸಿಎಂ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ಕೂಡ ತಟಸ್ಥ ನೀತಿಯನ್ನ ಫಾಲೋ ಮಾಡಿತ್ತು. ಹಾಗೇನೆ DK Shivakumar ಅವರು ಹೈಕಮಾಂಡ್ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಕೇವಲ Surjewala ಅವರ ಜೊತೆ ಮಾತ್ರ ಅಲ್ಲ, Rahul gandhi ಅವರ ಜೊತೆ, ಪ್ರಿಯಾಂಕಾ ಗಾಂಧಿ ಅವರ ಜೊತೆ, ಸೋನಿಯಾ ಗಾಂಧಿ ಅವರ ಜೊತೆ, Mallikarjun Kharge ಅವರ ಜೊತೆ ಒಂದೊಳ್ಳೆ ಸಂಬಂಧವನ್ನ ಇಟ್ಕೊಂಡಿದ್ದಾರೆ. ಸೊ ಇದೇನಾದರೂ ಮುಂದಿನ ದಿನಗಳಲ್ಲಿ ನನಗೆ ಮುಳುವಾಗಿ ಪರಿಣಮಿಸಬಹುದಾ ಅನ್ನುವಂತಹ ಆತಂಕ ಸಿದ್ದರಾಮಯ್ಯನವರಿಗೆ ಸಹಜವಾಗೇ ಇದೆ. ಸೊ ಅದ್ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು ಅಂದ್ರೆ ಶಾಸಕರ ಬೆಂಬಲ ಹೆಚ್ಚು ನನಗೆ ಇರಬೇಕು, ಹೆಚ್ಚು ಶಾಸಕರು ನನ್ನ ಜೊತೆ ಇದ್ದಾರೆ ಅಂತಾದ್ರೆ ಯಾರು ಕೂಡ ನನ್ನ ಸಿಎಂ ಕುರ್ಚಿಯ ವಿಚಾರಕ್ಕೆ ಬರೋದಿಲ್ಲ, ನನ್ನ ಕುರ್ಚಿಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಕಾರ್ಯತಂತ್ರವನ್ನ ಹೆಣಿಬೇಕು ಅಂತ ಸಿದ್ದರಾಮಯ್ಯನವರು ಶಾಸಕರ ಬೆಂಬಲವನ್ನ ಪಡೆದುಕೊಂಡು ಅದನ್ನ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಾಸಕ ಇಕ್ಬಾಲ್ ಹುಸೇನ್ ಆತ್ಮವಿಶ್ವಾಸದಿಂದ ಹೇಳಿದ್ರು, ಇನ್ನೊಂದೆರಡು ತಿಂಗಳು ಕಾದು ನೋಡಿ ಎಲ್ಲ ಗೊತ್ತಾಗುತ್ತೆ, ರಾಜಕೀಯ ಕ್ರಾಂತಿಯಾಗತ್ತೆ, ಸಿಎಂ ಬದಲಾವಣೆ ಆಗೋದು ಖಚಿತ, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಆದ್ರೆ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಂಡಿರೋದ್ರಿಂದ ಒಂದಷ್ಟು ಗೊಂದಲಗಳು ಕೂಡ ಕ್ರಿಯೇಟ್ ಆಗಿದ್ವು. ಆದ್ರೆ ಈಗಲೂ ನನ್ನ ಮಾತಿಗೆ ಬದ್ಧ, ನವೆಂಬರ್ ತನಕ ಕಾದ್ ನೋಡಿ ಅಂತ ಮತ್ತೆ ಇಕ್ಬಾಲ್ ಹುಸೇನ್ ಅವರು ತಮ್ಮ ಮಾತನ್ನ ರಿಪೀಟ್ ಮಾಡಿದ್ದಾರೆ. ಹಾಗೆ ಒಂದಷ್ಟು DK Shivakumar ಪರವಾಗಿರೋ ಶಾಸಕರು ಇದೇ ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಸಿಎಂ ಬದಲಾವಣೆಯ ವಿಚಾರ ತಣ್ಣಗಾಗಿದ್ರೂನು ಅದು ಹೊಗೆ ಆಡ್ತಾನೇ ಇದೆ. ಯಾವಾಗ ಬೆಂಕಿ ಹೊತ್ಕೊಳ್ಳುತ್ತೋ, ರಾಜ್ಯದಲ್ಲಿ ಯಾವ ರೀತಿಯಾದಂಥ ಕ್ರಾಂತಿಯಾಗುತ್ತೋ ಗೊತ್ತಿಲ್ಲ. ಬಟ್ ಸಿದ್ದರಾಮಯ್ಯನವರಿಗೆ ಈ ಆತಂಕ ಇರೋದ್ರಿಂದಾನೇ ರಣತಂತ್ರವನ್ನ ಹೆಣೆಯೋದಕ್ಕೆ, ಬಂಡೆಯನ್ನ ಕರಗಿಸೋದಕ್ಕೆ ಟಗರು ರೆಡಿಯಾಗ್ತಾ ಇದೆ ಅಂತಾನೆ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ.